ರಾಜ್ಯದಲ್ಲಿ ಪಟ್ಟದ ಪಗಡಿಯಾಟ ಮುಂದುವರೆದಿತ್ತು. ದಿನೇ ದಿನೇ ಹೆಚ್ಚಾಗ್ತಾನೇ ಇದೆ ಕುರ್ಚಿ ಕಿತ್ತಾಟ. ದೆಹಲಿ ಭೇಟಿ ಬಳಿಕ ಡಿಕೆಶಿ ಮತ್ತೆ ತಮ್ಮ ಮಾರ್ಮಿಕ ನುಡಿಗಳನ್ನು ಆಡಿದ್ದಾರೆ. ಶ್ರಮಕ್ಕೆ ಫಲ ಯಾವತ್ತೂ ಇದೆ ಅಂತ ಹೇಳಿದ್ದಾರೆ ಡಿಕೆಶಿ. ಎಲ್ಲಿ ಶ್ರಮ ಇದೆಯೋ ಅಲ್ಲಿ ಫಲ ಇದೆ. ನೊಣವಿನ ಕೆರೆಗೆ ಡಿಸಿಎಂ ಡಿಕೆಶಿ ಭೇಟಿ ವಿಚಾರ, ಅಜ್ಜಯ್ಯನ ಜಾತ್ರೆ ಇದೆ, ಪ್ರತಿ ವರ್ಷವೂ ಹೋಗ್ತೀನಿ, ಈಗಲೂ ಹೋಗಿ ಅರ್ಧ ಗಂಟೆ ಇದ್ದು ಬರ್ತೇನೆ. ಬೆಂಗಳೂರಿನಲ್ಲಿ ಡಿಸಿಎಂ ಡಿಕೆಶಿ ಕೊಟ್ಟಿರುವಂತಹ ಹೇಳಿಕೆ ಇದು. ಇಲ್ಲಿ ಒಂದು ಗಮನಿಸಬೇಕಾಗಿರೋದು, ಮತ್ತೆ ಮಾರ್ಮಿಕ ನುಡಿಗಳನ್ನು ಆಡಿದ್ದಾರೆ. ಈ ಹಿಂದೆನೂ ಹಲವಾರು ಮಾತುಗಳನ್ನು ಹೇಳಿದ್ರು. ಎಲ್ಲದಕ್ಕೂ ಕಾಲವೇ ಉತ್ತರಿಸಲಿದೆ, ಜೊತೆಗೆ ಪ್ರಯತ್ನ ವಿಫಲವಾದ್ರೂ ಪ್ರಾರ್ಥನೆ ವಿಫಲವಾಗೋದಿಲ್ಲ ಅಂತ ಒಂದಷ್ಟು ಮಾತುಗಳನ್ನ ಈ ರೀತಿಯಾಗಿ ಹೇಳ್ತಾ ಇರ್ತಾರೆ. ಈ ರೀತಿಯಾದಂಥ ಮಾತುಗಳ ಹಿಂದೆ ನೂರು ಅರ್ಥ ಇರುತ್ತೆ. ಡಿಕೆಶಿ ಏನೋ ಒಂದು ಮಾತನಾಡಿ ಸುಮ್ಮನೆ ಆಗೋದಿಲ್ಲ. ಈಗ ಎಲ್ಲಿ ಪ್ರಯತ್ನವಿರುತ್ತೋ ಅಲ್ಲಿ ಪ್ರಾರ್ಥನೆ ಕೂಡ ವಿಫಲವಾಗೋದಿಲ್ಲ ಅನ್ನುವಂಥ ಮಾತುಗಳನ್ನ ಆಡ್ತಾ ಇದ್ರು. ಆದ್ರೆ ಇವತ್ತು ಶ್ರಮಕ್ಕೆ ಫಲ ಯಾವತ್ತೂ ಇದೆ ಅಂತ ಹೇಳಿದ್ದಾರೆ. ಸೊ ಹಾಗಾದ್ರೆ ನಾನು ಶ್ರಮ ಪಡ್ತಾ ಇದ್ದೀನಿ, ಆ ಒಂದು ಶ್ರಮಕ್ಕೆ ಫಲ ಸಿಕ್ಕೇ ಸಿಗುತ್ತೆ ಎನ್ನುವಂಥ ವಿಶ್ವಾಸದಲ್ಲಿ ದಿನ ದೂಡ್ತಾ ಇದ್ದಾರೆ ಡಿಕೆಶಿ. ಈಗಾಗಲೇ ಗಮನಿಸ್ಬೋದು, ದೆಹಲಿಗೆ ಹಾರಿದ್ರು, ದೆಹಲಿಯಿಂದ ಏನೆಲ್ಲ ಸಂದೇಶವನ್ನ ಹೊತ್ತು ತರ್ತಾರೆ ಅಂತ ಕಾರ್ಯಕರ್ತರು, ಅಭಿಮಾನಿಗಳು ಕಾದುಕೊಳ್ತಾ ಇದ್ರು. ಒಂದು ಕಡೆ ಒಂದಷ್ಟು ಸಚಿವರ, ಶಾಸಕರ ವಿದೇಶಿ ಪ್ರಯಾಣ, ಮತ್ತೊಂದು ಕಡೆ ದೆಹಲಿಗೂ ಕೂಡ ಡಿಕೆಶಿ ಆಪ್ತ ಬಣ ಪರೇಡ್ ಅನ್ನ ನಡೆಸಲಿದೆ ಎನ್ನುವಂಥ ಸುದ್ದಿ. ಇದೆಲ್ಲದರ ಮಧ್ಯೆ ಇವತ್ತು ಒಂದಷ್ಟು ವಿಚಾರಗಳ ಕುರಿತು ಮಾತನಾಡಿದಂಥ ಡಿಕೆಶಿ ಇಲ್ಲಿ ಶ್ರಮಕ್ಕೆ ಫಲ ಯಾವತ್ತೂ ಇದೆ ಅಂತ ಹೇಳಿದ್ದಾರೆ. ಹಾಗಾದ್ರೆ ನಾನು ತುಂಬಾ ಶ್ರಮ ಪಡ್ತಾ ಇದ್ದೀನಿ, ನನಗೆ ಸೂಕ್ತ ಫಲ ಸಿಗಬೇಕು ಎನ್ನುವಂಥ ಒಂದು ಮಾರ್ಮಿಕ ನುಡಿಯನ್ನಾಡಿದ್ದಾರೆ ಡಿಕೆಶಿ.
ನೋಡಪ್ಪ, ನಾನು ಯಾವತ್ತೂ I live on hope, I live on confidence. ಶ್ರಮಕ್ಕೆ ಫಲ ಯಾವತ್ತೂ ಎಲ್ಲರಿಗೂ ಇದ್ದೇ ಇರ್ತದೆ, ನಿಮಗೂ ಇರ್ತದೆ, ನನಗೂ ಇರ್ತದೆ, ಎಲ್ಲರಿಗೂ ಇರ್ತದೆ. ಸೊ ಎಲ್ಲಿ ಶ್ರಮ ಇದೆಯೋ ಅಲ್ಲಿ ಫಲ ಇದೆ, ಎಲ್ಲಿ ಭಕ್ತಿ ಇದೆಯೋ ಅಲ್ಲಿ ಭಗವಂತ ಇದೆ.
ಆ ಫಲ ಶೀಘ್ರದಲ್ಲೇ ಅಂತ.
ಮಾತಾಡೋಣ. ನಮ್ಮ ಜೈನ್ ಜಾತ್ರೆ ಇದೆ, ಪ್ರತಿ ವರ್ಷನೂ ಹೋಗ್ತೀನಿ. ಈಗೂ ಕೂಡ ಒಂದು ಅರ್ಧ ಗಂಟೆ ಹೋಗಿ ಒಂದು ನಮಸ್ಕಾರ ಹೇಳ್ಬಿಟ್ಟು ವಾಪಸ್ ಬರ್ತೀನಿ. ಆಮೇಲೆ ಸಾಯಂಕಾಲ ನಮ್ಮ ಇವರಿಗೆಲ್ಲ ನಾನು ಡಿನ್ನರು ಇಟ್ಕೊಂಡಿದ್ದೀನಿ. ಅಸೆಂಬ್ಲಿ ನೋಡೋಕ್ಕೆ ಅವ್ರಿಗೆಲ್ಲ ವ್ಯವಸ್ಥೆ ಮಾಡಿದ್ದೀನಿ. ಗೌರ್ಮೆಂಟಿಂದ ಡಿನ್ನರ್ ಮಾಡ್ತಾ ಇದ್ದೀವಿ, ಅದಕ್ಕೆಲ್ಲ ಪಾರ್ಟಿಸಿಪೇಟ್ ಮಾಡ್ತೀನಿ. ನೋಡಪ್ಪ, ನಾನು ಯಾವ.